ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನೊಂದು ವೃದ್ಧರ ಸಂಘದಲ್ಲಿ ಕುಳಿತಿದ್ದೆ. ಅವರೆಲ್ಲರೂ ಸಮಯ ಸಾಧಕರಾಗಿದ್ದರು ಹಾಗೂ ಪರಲೋಕದ ಬಗ್ಗೆ ವ್ಯರ್ಥವಾದ ಚರ್ಚೆಯಲ್ಲಿ ತೊಡಗಿದ್ದರು. ಅವರು ಅದನ್ನು ಧರ್ಮದ ಚರ್ಚೆ ಎಂದು ಹೇಳುತ್ತಿದ್ದರು. ಇದು ಸರಿಯೂ ಸಹ. ಏಕೆಂದರೆ ಯಾವುದನ್ನು ಧರ್ಮಶಾಸ್ತ್ರವೆಂದು ಹೇಳುತ್ತೇವೋ ಅದರಲ್ಲಿ ತುಂಬಿರುವುದೆಲ್ಲ ಊಹಾಪೋಹಗಳೇ. ಹಲವಾರು ಬಾರಿ ಅನಿಸುತ್ತದೆ, ಈ ಧರ್ಮಶಾಸ್ತ್ರಗಳನ್ನು ಇಂತಹ ಸಮಯ ಸಾಧಕ ವೃದ್ಧರೇ ಸೃಷ್ಟಿಸಿರಬೇಕು. ಧರ್ಮವೆಂಬುದಿದ್ದರೆ ಅದು ಜೀವನದಲ್ಲಿ ಇರಬಹುದು. ವ್ಯರ್ಥ ಊಹಾಪೋಹಗಳಿಗೂ ಧರ್ಮಕ್ಕೂ ಏನು ಸಂಬಂಧವಿದೆ? ಶಾಸ್ತ್ರವು ಬರಿಯ ಸಂಬಂಧಗಳಿಂದ ತುಂಬಿದೆ. ಧಾರ್ಮಿಕರೆಂದು ಕರೆಸಿಕೊಳ್ಳುವವರು ಸ್ವಪ್ನಲೋಕದಲ್ಲಿ ವಿಹರಿಸುತ್ತಿದ್ದಾರೆ. ಅವರಲ್ಲಿ ತುಂಬಿರುವ ಶಾಸ್ತ್ರ ಮತ್ತು ಸಿದ್ಧಾಂತಗಳು ಅವರ ಚಿತ್ತದಲ್ಲಿ ಧರ್ಮ ಪ್ರವೇಶ ಮಾಡಲು ಬಾಗಿಲನ್ನೇ ತೆರೆಯುವುದಿಲ್ಲ. ಧಾರ್ಮಿಕ ಚಿತ್ತ ಎಂದರೇನು? ಎಲ್ಲ ರೀತಿಯ ಸಿದ್ಧಾಂತ ವಿಚಾರಗಳಿಂದ ಮುಕ್ತವಾಗಿರುವ ಚೇತನವನ್ನೇ ಧಾರ್ಮಿಕವೆಂದು ಹೇಳುತ್ತೇವೆ. ಧಾರ್ಮಿಕ ಚಿತ್ತವು ಕಾಲ್ಪನಿಕ ಚಿತ್ತವಲ್ಲ. ಆದ್ದರಿಂದ ಅದಕ್ಕಿಂತ ಹೆಚ್ಚಿನ ಯಥಾರ್ಥವಾದಿಯಾದ ಹಾಗೂ ಸತ್ಯವೆಂಬ ಟೊಳ್ಳು ಭೂಮಿಯನ್ನವಲಂಬಿಸಿರುವ ಚೇತನ ಬೇರೊಂದಿಲ್ಲ.
ನಾನು ವೃದ್ಧರ ವಿವಾದವನ್ನು ಬಹಳ ಆನಂದದಿಂದ ಕೇಳಿಸಿಕೊಳ್ಳುತ್ತಿದ್ದೆ. ಆಗ ಅಲ್ಲಿಗೊಬ್ಬ ಸನ್ಯಾಸಿ ಬಂದ. ಇವರೆಲ್ಲರೂ ವಿಚಾರ ಮಾಡುತ್ತಿದ್ದುದು ಎಷ್ಟೆಷ್ಟು ಜನ್ಮಗಳಲ್ಲಿ ಎಷ್ಟೆಷ್ಟು ತಪಸ್ಸು ಮಾಡಿದರೆ ಮುಕ್ತಿ ಲಭಿಸುವುದು ಎಂದು. ಸನ್ಯಾಸಿಯೂ ಸಹ ವಿವಾದ ಕೇಳಿದರು. ನಿಶ್ಚಯವಾಗಿಯೂ ಆತ ಹೆಚ್ಚು ಅಧಿಕಾರಯುತನಾಗಿದ್ದ. ಆದುದರಿಂದ ಆತನ ಧ್ವನಿಯಲ್ಲಿ ಎಲ್ಲರಿಗಿಂತ ಹೆಚ್ಚು ಗಾಂಭೀರ್ಯವಿತ್ತು. ಶಾಸ್ತ್ರದ ಪಂಕ್ತಿಗಳನ್ನು ಕೊಂಡಾಡುತ್ತಿದ್ದರೂ ಯಾರೂ ಅದನ್ನು ಕೇಳಿಸಿಕೊಳ್ಳುವ, ಅರ್ಥ ಮಾಡಿಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ಒಬ್ಬ ವೃದ್ಧ ಹೇಳುತ್ತಿದ್ದ, ಸಾವಿರಾರು ಜನ್ಮಗಳ ತಪಸ್ಸಿನಿಂದ ಮುಕ್ತಿಯು ಪ್ರಾಪ್ತವಾಗುತ್ತದೆ. ಇನ್ನೊಬ್ಬ ಹೇಳಿದ, ಮುಕ್ತಿಗೆ ಸಾವಿರಾರು ಜನ್ಮಗಳ ತಪಸ್ಸಿನ ಅಗತ್ಯವೇ ಇಲ್ಲ, ಅದು ಪ್ರಭುವಿನ ಕೃಪೆಯಿಂದ ಸಿಗುವಂತಹದು. ಮೂರನೆಯವನು ಹೀಗೆ ಹೇಳಿದ, ಆ ಮುಕ್ತಿಯು ಒಂದು ಭ್ರಮೆ, ಅದನ್ನು ತಪಸ್ಸಿನಿಂದ ದೂರ ಮಾಡುವ ಮಾತೇ ಬರುವುದಿಲ್ಲ. ಆದರೆ ಜ್ಞಾನದ ಒಂದು ಮಿಂಚಿನಲ್ಲಿ ಅದು ಸರ್ಪವು ಹಗ್ಗದೊಳಗೆ ಕಣ್ಮರೆಯಾಗುವಂತೆ ಮಾಯವಾಗುತ್ತದೆ. ನಂತರ ನನ್ನನ್ನು ಯಾರೋ ಕೇಳಿದರು, ನಿಮಗೇನನಿಸುತ್ತದೆ? ನನಗೆ ಹೇಳಲು ಏನಿದೆ? ಅದಕ್ಕೋಸ್ಕರವೇ ಯಾರ ದೃಷ್ಟಿಯೂ ನನ್ನ ಮೇಲೆ ಬೀಳದಿರಲೆಂದು ನಾನೊಂದು ಮೂಲೆಯಲ್ಲಿ ಸುಮ್ಮನೆ ಕುಳಿತಿದ್ದೆ. ಯಾವುದೇ ಶಾಸ್ತ್ರಗಳ ಜ್ಞಾನವೂ ನನಗಿಲ್ಲ. ಇದು ನನ್ನ ಸೌಭಾಗ್ಯ. ಆ ದಿಶೆಯಲ್ಲಿ ಹೋಗುವಂಥ ತಪ್ಪನ್ನೇ ನಾನು ಮಾಡಿರಲಿಲ್ಲ. ಅವರು ಕೇಳಿದಾಗ್ಯೂ ನಾನು ಸುಮ್ಮನೇ ಇದ್ದೆ. ಸ್ವಲ್ಪ ಸಮಯದ ನಂತರ ಇನ್ಯಾರೋ ಮತ್ತೆ ನನ್ನನ್ನು ಕೇಳಿದರು, ನೀವೇಕೆ ಏನೂ ಹೇಳುತ್ತಿಲ್ಲವಲ್ಲ? ನಾನು ಹೇಳಿದ್ದರೂ ಏನು ಹೇಳಬೇಕಿತ್ತು? ಇಲ್ಲಿ ಇಷ್ಟೊಂದು ಜನ ಹೇಳುವವರು ಇರುವಾಗ ನಾನೊಬ್ಬ ಮಾತ್ರ ಕೇಳಿಸಿಕೊಳ್ಳುವವನಾಗಿದ್ದೆ. ನಾನು ಸುಮ್ಮನೆ ಕುಳಿತೆ. ಬಹುಶಃ ನನ್ನ ಮೌನವೇ ಮಾತಿನಂತಾಯಿತೇನೋ. ಅವರೆಲ್ಲರ ಗಮನವೂ ನನ್ನೆಡೆಗೆ ತಿರುಗಿತು. ಬಹುಶಃ ಅವರೆಲ್ಲರಿಗೂ ಸುಸ್ತಾಗಿತ್ತೇನೋ ಹಾಗೂ ವಿಶ್ರಾಂತಿ ಬೇಕು ಎಂದೆನಿಸಿರಬೇಕು. ಸಿಕ್ಕಿ ಹಾಕಿಕೊಂಡ ಮೇಲೆ ಏನಾದರೂ ಹೇಳಲೇಬೇಕಿತ್ತು. ನಾನೊಂದು ಕಥೆಯನ್ನು ಪ್ರಾರಂಭಿಸಿದೆ.
ಹಳ್ಳಿಯೊಂದರಲ್ಲಿ ಯುವಕನೊಬ್ಬ ಮದುವೆಯಾಗಬೇಕೆಂದರೆ ಸಂಪ್ರದಾಯದ ಪ್ರಕಾರ ಅವನು ಅಥವಾ ಅವನ ಸಂಸಾರದವರು ಕಡಿಮೆ ಎಂದರೆ ಐದು ಸಾವಿರ ರೂಪಾಯಿಗಳನ್ನಾದರೂ ಖರ್ಚು ಮಾಡಬೇಕು. ಅದೊಂದು ಶ್ರೀಮಂತ ಹಳ್ಳಿಯಾಗಿತ್ತು ಹಾಗೂ ಇದಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಯಾವ ವಿವಾಹವೂ ನಡೆದಿರಲಿಲ್ಲ. ಆ ಹಳ್ಳಿಯ ಶಾಸ್ತ್ರದಲ್ಲಿಯೂ ಸಹ ಇದನ್ನೇ ಬರೆಯಲಾಗಿತ್ತು. ಆದರೆ ಆ ಶಾಸ್ತ್ರವನ್ನು ಹಳ್ಳಿಯವರಾರೂ ಓದಿರಲಿಲ್ಲ. ಆ ಹಳ್ಳಿಯ ಪುರೋಹಿತ ಹಾಗೆ ಹೇಳುತ್ತಿದ್ದ. ಪುರೋಹಿತನ ಬಳಿ ಯಾರು ವಿವಾದ ಮಾಡುತ್ತಾರೆ? ಆತನಿಗೋ ಪುರಾತನ ಕಾಲದಿಂದ ಯಾವುದೋ ಭಾಷೆಯಲ್ಲಿದ್ದ ಆ ಶಾಸ್ತ್ರವು ಬಾಯಿಪಾಠವಾಗಿತ್ತು. ಶಾಸ್ತ್ರಗಳು ಯಾವತ್ತೂ ಸ್ವತಃ ಪ್ರಮಾಣ ಮಾಡುತ್ತವೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವುದೇ ಸತ್ಯದ ಲಕ್ಷಣ. ಒಮ್ಮೆ ಹೀಗಾಯಿತು. ಯುವಕನೊಬ್ಬನು ಐದು ನೂರು ರೂಪಾಯಿಗಳ ಖರ್ಚಿನಲ್ಲೇ ಮದುವೆ ಮಾಡಿಕೊಂಡ ಹಾಗೂ ಮನೆಗೆ ಸೊಸೆಯೂ ಬಂದಳು. ನಿಶ್ಚಯವಾಗಿ ಆ ಯುವಕನು ವಿದ್ರೋಹಿಯೇ ಆಗಿರಬೇಕು. ಇಲ್ಲದಿದ್ದರೆ ಹೀಗಾಗಲು ಹೇಗೆ ಸಾಧ್ಯ? ಹಳ್ಳಿಯ ಜನರು ಯುವಕನನ್ನು ಕೇಳಿದರು, ನೀನೆಷ್ಟು ಖರ್ಚು ಮಾಡಿದೆ? ಯುವಕ ಹೇಳಿದ, ಐದು ನೂರು. ಗ್ರಾಮದ ಪಂಚಾಯಿತಿ ಸೇರಿತು ಹಾಗೂ ಪಂಚರು ಹೇಳಿದರು, ತಪ್ಪಾಗಿದೆ, ಐದು ಸಾವಿರ ರೂಪಾಯಿಗಳ ಖರ್ಚು ಮಾಡದ ವಿನ ಮದುವೆ ಆಗಲಿಕ್ಕಿಲ್ಲ. ಆ ಯುವಕ ನಕ್ಕು ಹೇಳಿದ, ಐದು ನೂರು ರೂಪಾಯಿಯಲ್ಲಿ ಮದುವೆ ಆಗುತ್ತದೋ ಇಲ್ಲವೋ ಎಂಬ ವ್ಯರ್ಥ ಚರ್ಚೆಯನ್ನು ನೀವು ಮಾಡಿಕೊಳ್ಳಿ. ನನಗೊಬ್ಬ ಹೆಂಡತಿ ಸಿಕ್ಕಿ ನನಗೆ ಸುಖವೂ ಪ್ರಾಪ್ತಿಯಾಗಿದೆ. ಹೀಗೆ ಹೇಳಿ ಆ ಯುವಕನು ತನ್ನ ಮನೆಯ ದಾರಿ ಹಿಡಿದ. ನಾನು ಎದ್ದೆ ಹಾಗೂ ಆ ವೃದ್ಧರಿಗೆ ಹೇಳಿದೆ, ಪಂಚರೇ ನಮಸ್ಕಾರ, ನಿಮ್ಮ ಚರ್ಚೆಯನ್ನು ಮುಂದುವರಿಸಿಕೊಳ್ಳಿ, ನಾನು ಈಗ ಹೊರಡುತ್ತೇನೆ, ಧನ್ಯವಾದ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.